ಎಲ್ರಿಗೂ ನಮಸ್ಕಾರ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದ್ಕೊಂಡ್ರಾ? ವೈಜ್ಞಾನಿಕವಾಗಿ ನಾವು ಎಷ್ಟೇ ಮುಂದುವರೆದಿದ್ರೂ ಧಾರ್ಮಿಕವಾಗಿ ಕೆಲವನ್ನ ನಂಬ್ತೀವಿ, ಅದೇ ದೈವ. ನಾವಿವತ್ತು ಹೋಗ್ತಾ ಇದ್ವಿ ನಂಬಿದ ಭಕ್ತರ ಇಷ್ಟಾರ್ಥ ಸಿದ್ಧಿಸುವ ದೇವ Guttinakere ranganatha Swamy. ಕೋಡಿಮಠದ ಹತ್ತಿರವೇ ಇರುವ ಈ ಪುಣ್ಯಕ್ಷೇತ್ರ ಹಲವಾರು ವಿಶೇಷತೆಗಳಿಗೆ ಸಾಕ್ಷಿಯಾಗಿದೆ. ದೇವಸ್ಥಾನಕ್ಕೆ ಹೋಗ್ತಿದ್ದ ಹಾಗೆ ಮೊದಲು ಸಿಗುವುದೇ ಬೇವಿನ ಮರದಮ್ಮ. ಸಾಮಾನ್ಯವಾಗಿ ರಂಗನಾಥ ಸ್ವಾಮಿ ಮಲಗಿರುವ ಭಂಗಿಯಲ್ಲಿ ಕಾಣಿಸುತ್ತೆ. ಆದರೆ ಗುತ್ತಿನಕೆರೆ ಶ್ರೀ ರಂಗನಾಥ ಸ್ವಾಮಿ ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ನಿಂತಿರುವುದು ವಿಶೇಷವಾಗಿದೆ. ಇಂದಿಗೂ ಸ್ವಾಮಿಯನ್ನ ಮೂಲ ಶಿಲಾ ವಿಗ್ರಹ ಬೆಳೆಯುತ್ತಲೇ ಇದೆ ಅಂತಾರೆ ಗ್ರಾಮಸ್ಥರು. ಇನ್ನು ಶುಭ ಕಾರ್ಯ ಮಾಡುವಾಗ ಸ್ವಾಮಿಯನ್ನ ಅಪ್ಪಣೆ ಕೇಳುವುದು ವಾಡಿಕೆ. ವರ್ಷದಲ್ಲಿ ಅನೇಕ ಸೇವೆಗಳು, ಉತ್ಸವಗಳು ನಡೀತಲೇ ಇರುತ್ತೆ. ಸ್ವಾಮಿಯ ಜಾತ್ರಾ ಮಹೋತ್ಸವ ವಿಶೇಷವಾಗಿ ಮಕರ ಸಂಕ್ರಾಂತಿಯ ಹಬ್ಬದಿಂದ ನಾಲ್ಕು ದಿನ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಸಂಕ್ರಾಂತಿಯ ನಾಲ್ಕನೇ ದಿನ ರಂಗನಾಥ ಸ್ವಾಮಿಯ ದರ್ಶನಕ್ಕೆ ಹೊರಟ್ವಿ. ಹಾಗಾಗಿ ಅಲ್ಲಿ ಅಕ್ಕಪಕ್ಕದ ಊರಿನ ಗ್ರಾಮ ದೇವತೆಗಳಿಗೆ ಹುಡಿ ತುಂಬಿ ಪೂಜೆ ಸಲ್ಲಿಸ್ತಿದ್ರು. ಇದರ ವಿಶೇಷತೆ ತಿಳಿದುಕೊಳ್ಬೇಕಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ದೇವಸ್ಥಾನಕ್ಕೆ ಎರಡು ಸಾವಿರಕ್ಕೂ ಹೆಚ್ಚು ಹಿಂದಿನ ಇತಿಹಾಸವಿದೆ ಅಂತ ಗ್ರಾಮದ ಹಿರಿಯರು ಹೇಳ್ತಾರೆ. ಇನ್ನು ಇತಿಹಾಸ ನೋಡೋದಾದರೆ, ರಂಗನಾಥ ಸ್ವಾಮಿಯು ಕುದುರೆಯ ಮೇಲೆ ಬರುವಾಗ ಮಾರ್ಗ ಮಧ್ಯೆ ವಿಶ್ರಾಂತಿಗಾಗಿ ಕುದುರೆಯನ್ನು ಜಗಳಗಂಟಿ ಮರಕ್ಕೆ ಕಟ್ಟಿ ಸ್ವಲ್ಪ ದೂರದಲ್ಲಿ ಗುತ್ತಿಯ ಮೇಲೆ ಕುಳಿತು ಅಲ್ಲಿಯೇ ಶಿಲಾರೂಪ ತಾಳ್ತಾರೆ ಅಂತ ಗ್ರಾಮಸ್ಥರು ಹೇಳ್ತಾರೆ. ಕುದುರೆ ಕೂಡ ಶುದ್ಧ ಬಿಳಿ ವರ್ಣದಿಂದ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಶಿಲಾರೂಪ ತಾಳಿತು. ಎಂತಹ ಸುಡು ಬಿಸಿಲಲ್ಲೂ ಮುಟ್ಟಿದ್ರೂ ತಂಪಾಗುತ್ತಿತ್ತು ಎಂದು ಹೇಳ್ತಾರೆ. ಇತ್ತೀಚೆಗೆ ಶಿಲಾವಿಗ್ರಹ ಸುತ್ತಮುತ್ತಲ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆ ಮಾಡುವಾಗ ಡೈನಾಮಿಟ್ ಸ್ಫೋಟದಿಂದ ಸಂಪೂರ್ಣವಾಗಿ ಕುದುರೆ ಶಿಲ್ಪ ಭಗ್ನವಾಗಿ ಕೆಲ ಕಾರ್ಮಿಕರು ರಕ್ತಕಾರಿ ಸತ್ತರು. ನಂತರ ಅಲ್ಲಿ ಕೆಲಸ ಮಾಡಲು ಹೆದರಿ ಕೆಲಸವನ್ನು ಸ್ಥಗಿತಗೊಳಿಸಿದ್ರು ಅಂತ ಗ್ರಾಮಸ್ಥರು ಹೇಳ್ತಾರೆ. ಇಷ್ಟಾರ್ಥವನ್ನ ಕರುಣಿಸುವ ಕೆಂಚಪ್ಪ ದೇವರಿಗೆ ಮಾಂಸಾಹಾರವನ್ನ ನೈವೇದ್ಯ ಮಾಡಲಾಗುತ್ತೆ. ರಂಗನಾಥ ಸ್ವಾಮಿಗೆ ರಾಜ್ಯದ ಹಲವೆಡೆ ಭಕ್ತರಿದ್ದಾರೆ. ಕೆಲವರಿಗೆ ಮನೆ ದೇವರಾಗಿ, ಕೆಲವರಿಗೆ ಇಷ್ಟ ದೇವರಾಗಿ, ಕೆಲವರಿಗೆ ಕೇಳಿದ್ದನ್ನೆಲ್ಲ ಕೊಡೋ ಕಾಮಧೇನುವಾಗಿ ಭಕ್ತರಿಗೆ ಅನುಗ್ರಹಿಸುತ್ತಿದ್ದಾರೆ. ಈ ಕ್ಷೇತ್ರದಲ್ಲಿ ಶ್ರೀ ರಂಗನಾಥ ಸ್ವಾಮಿಯ ದರ್ಶನದಿಂದ ಕಷ್ಟಗಳೆಲ್ಲ ಕಳೆದು ಸುಖ ಪ್ರಾಪ್ತಿಯಾಗತ್ತಂತೆ. ಹಾಗಾಗಿ ನಮ್ಮ B R Kannada news ವೀಕ್ಷಕರಿಗೂ ಶ್ರೀ ರಂಗನಾಥ ಸ್ವಾಮಿಯ ಅನುಗ್ರಹ ಸಿಗಲಿ ಅನ್ನೋದೇ ನಮ್ಮ ಆಸೆ.